ನೀರೇ ಬರಲ್ಲಲ್ಲಪ್ಪ ಯಪ್ಪ, ನಮ್ಗೆ ದೊಡ್ಡ ತ್ರಾಸು. ನಮ್ಗೆ ಎಷ್ಟ್ ನೀರು ಬೇಕಂದ್ರೆ ಕೂಡ ಒಬ್ರು ಹೆಲ್ಪ್ ಮಾಡಿಲ್ಲ ನಮ್ಗೆ, ಯಾರು ನಮ್ಮನ್ನ ಮಾತಾಡ್ಸಿಲ್ಲ.
ಅವ್ರು ಗೆಲ್ಸಿದಾರ ಮತ್ತೆ ಅದೇ ಮಾಡಮ್ಮ ಮಾಡಮ್ಮ ಅನ್ಕಂತ ಮತ್ತೆ ಟಾಕಿ ಕಟ್ಟಿಗೆ ಅಂದ್ರು, ಮತ್ತೆ ಅದೇ ಅದೇ ಬಿಲ್ ಮಾಡ್ಕೊಂಡಾರ, ಮತ್ತೆ ಅದೇ ನೀರಿನ ವ್ಯವಸ್ಥೆ ಅದು ಒಂದು ಬೋರ್ ಕೂಡ ಹಾಕಿಲ್ಲ ನೋಡ್ರಿ ಅದನ್ನ.
ನಮ್ಗೇನು ಬೇಡ, ನೀರ್ ಬೇಕು ನೀರ್ ಬೇಕಂತ ಹೇಳಿ ಹೇಳಿ ಸಲ್ಲ ಸಾಕಾಗ್ಬಿಡ್ತದ.
ಶಾಶ್ವತ ಪರಿಹಾರ ಸಿಗಬೇಕಪ್ಪ ಅಂತಂದ್ರೆ ನಾವು ಆಫೀಸ್ ಮುಂದೆ ಕುಂದ್ರದೇ ಸೂಕ್ತ. ನಾವು ಈಗ ಕರಿಯಮ್ಮವ್ರಿಗೆ ಎರಡು ಸರಿ ಭೇಟಿ ಇದ್ದೀವಿ, ಕರಿಯಮ್ಮವರು ಅವ್ರು ಗಮನ ಹರಿಸ್ತೇ ಇಲ್ಲ. ಆದ್ರೂ ಇವತ್ತು ಯಾವ ಅಧಿಕಾರಿಗೂ ಸೂಕ್ತ ಕ್ರಮ ಕೈಗೊಂಡಿಲ್ಲ.
ಅಲ್ಲೊಳನವ್ರಿಗೆ ಏನಂದ್ರ ಇಲ್ಲ, ಚಪ್ಪಲ್ ತಗೊಂಡ್ ಹೊಡೆದ್ರ ನಾಚಿಕಿಲ್ಲ, ಹೊಡೆದಿಲ್ಲ ಅಂತಾರ ಅವರು. ಅದನ್ನ ಟೈಮ್ ಹೊಡೆದ್ರ ಈಗ ನಾವು ಬಂದಾಗ ಹೊಡೆದು ಕಳಿಸ್ತೀವಿಲ್ಲ, ಹೊಡೆದಿಲ್ಲ ನಮಗ ಅಂತಾನೆ ಹೊಂಟ್ರ ಅವರು.
10 ಕಿಲೋಮೀಟ್ರ್ ಹೋಗ್ತೀವಿ ರೀ, ಹೋಗಿ ನೀರು ಹೊತ್ಕೊಂಬರ್ತೀವಿ ರೀ. ಹೋಗಿ ಹೊತ್ಕೊಂಬಂದು ದನ ಕರ್ಕ ಮನುಷ್ಯರಿಗೆ ಎಲ್ಲ ಭಾಳ ತಿಪ್ಪಲಾದ್ರಿ.
ಆಯ್ತು, ಮತ್ತೆ ಹಾಕ್ಸಂತಾರ, ಗೆದ್ದ ಮೇಲೆ ಆಯ್ತ್ರಿ, ನಮ್ಮನ್ನ ಮಾತನಾಡ್ತಾರ ಅವ್ರು.
ಸುಸಜ್ಜಿತವಾದ ಓವರ್ ಟ್ಯಾಂಕ್ ಇದ್ದರೂ ಜನರಿಗೆ ಕುಡಿಯೋಕೂ ನೀರಿಲ್ಲದ ಪರಿಸ್ಥಿತಿ ಇದೆ. ಮನೆ ಮನೆಗೂ ನಲ್ಲಿ ಇದ್ದರೂ ಹೆಸರಿಗೆ ಮಾತ್ರ ಕಾಮಗಾರಿಯಾಗಿದೆ. ಕುಡಿಯುವ ನೀರಿಗಾಗಿ ಇಡೀ ಗ್ರಾಮ ಪರದಾಡುತ್ತಿದೆ. ರಾಯಚೂರಿನ Devadurga ತಾಲೂಕಿನ ಗಲಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ Kurubaradoddi ಗ್ರಾಮದಲ್ಲಿ ಸುಮಾರು 3 ವರ್ಷಗಳಿಂದ ನೀರಿಲ್ಲದೆ ಜನರು ದಿನನಿತ್ಯ 3-4 ಕಿಲೋಮೀಟರ್ ದೂರದಿಂದ ನೀರು ತರಬೇಕಾದ ಪರಿಸ್ಥಿತಿ ಇದೆ. ಈ ಗ್ರಾಮದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಜನರು ವಾಸಿಸುತ್ತಿದ್ದಾರೆ. ನೀರಿನ ಟ್ಯಾಂಕ್ ನಿರ್ಮಿಸಿ ಮನೆ ಮನೆಗೂ ನೀರು ಹರಿಸಲಾಗುತ್ತಿದೆ ಎಂದು ಹೇಳಿ ಹೋದವರು ಇಲ್ಲಿವರೆಗೂ ಇತ್ತ ತಿರುಗಿ ನೋಡಿಲ್ಲ. ಕುಡಿಯೋಕೆ ಒಂದು ಹನಿ ನೀರು ಕೂಡ ಬಂದಿಲ್ಲ. ಅಧಿಕಾರಿಗಳಿಗೆ ಹೇಳಿದರೆ ಮೇಲಾಧಿಕಾರಿಗಳ ಜೊತೆ ಚರ್ಚಿಸುತ್ತೇವೆ ಎಂದು ಆಶ್ವಾಸನೆ ಮಾತ್ರ ಕೊಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಈಗಲಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತು ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವರೇ ಕಾದು ನೋಡಬೇಕಿದೆ.
ಬ್ಯಾಸಿಗೆಗಾನ ಒಂದು ನೀರಿನ ಟಾಕಿನ ಬಿಡ್ಬೇಕು ಒಂದು, ಮತ್ತು ಅದು ಟಾಕಿ ಕಡಿಸ್ಯಾರ ಸುಮ್ಮನೆ ಹಾಕಿ ಹಂಗೆ ಜೆ ಜೆ ಮದವ್ರು ಬಂದಾರ, ಅದನ್ನು ಬೋರ್ ಹಾಕ್ಲಾರ್ದಂಗೆ ಕೆಲಸ ಮಾಡ್ಲಾರ್ದಂಗೆ ಹಂಗೆ ಬಿಲ್ ಎತ್ಕೊಂಡು ಹಂಗೆ ಹೋಗ್ಯಾರ.
3 ವರ್ಷಕ್ಕಿಂತ ಮುಂಚೆ ನೀರು ಬರ್ತಿದ್ವು ಇಲ್ಲಿ?
3 ವರ್ಷಕ್ಕಿಂತ ಮುಂಚೆ ಕಡೆ ಎಲ್ಲಿ ಎಲ್ಲಿ ಅದು ಯಾವ ಕೈ ಬೋರ್ ಇತ್ತಾನದು
ಬರ್ತದ. ಈಗ 3 ವರ್ಷದಾಗ ನೀರೇ ಬರೋದು.
ಹಾಂ, 3 ವರ್ಷದಾಗ ನೀರು ಬರೋವಲ್ಲ ಅಂತ 3 ವರ್ಷದಾಗ. ಈಗ ಅದೇ ನೀರಿನ ಪ್ರಾಬ್ಲಮ್ ಆದದಕ್ಕಲ್ಲೇ ಹ್ಞೂ ನನಗೆ ಐತದ. ನಮ್ಗೆ ಗೌಡ ಒಂದು ಹೇಳ್ತಿಗೆ ಗಂಟೆ ಬಿದ್ದ ಕೇಸಿ ಎಲ್ಲಿ ಅಯ್ಯ ಎಲ್ಲಿ ಬಾ ಎಲ್ಲಿದ್ದ ಬರ್ತಾರೆ ತರ್ತಾರೆ ನೋಡ್ರಿ.
ಅಲ್ಲಿ
ಅಲ್ಲಿಂದ ಬರ್ತಾರೆ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಕ್ರಾಸ್ ದಾಟಿ ಬಂದಿವಲ್ಲ, ಅಲ್ಲಿಂದ ಇಲ್ಲಿಗೆ ಹೊತ್ಕೊಂಡ್ ಬರ್ಬೇಕು. ಅಲ್ಲಿಗೆ ಒಂದು ಕೊಡ ಹೊತ್ಕೊಂಡ್ ಬರದ್ರೆ ಎಲ್ಲಿಗೆ ಆಗ್ತದೆ ನೋಡ್ರಿ. ಅಲ್ಲಿಗೆ 1 ಕಿಲೋಮೀಟ್ರ್ ಬರಬ್ಬರಿ ಆಗ್ತದೆ ನೋಡ್ರಿ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅದು?
ಇಲ್ಲಿಗೆ 1 ಕಿಲೋಮೀಟ್ರ್ ಆಗ್ತದೆ.
ಹ್ಞೂ.
ಮತ್ತಿಷ್ಟು ಹೊರದ ಅದು. ಮತ್ತೆ ಈಗ ಹೆಂಗೆ ಮಾಡ್ಬೇಕು?
ಇದ್ದಾರೆ.
ಅವ್ರು ಗೆಲ್ಸಿದಾರ ಮತ್ತೆ ಅದೇ ಮಾಡಮ್ಮ ಮಾಡಮ್ಮ ಅನ್ಕಂತ ಮತ್ತೆ ಟಾಕಿ ಕಟ್ಟಿಗೆ ಅಂದ್ರು, ಮತ್ತೆ ಅದೇ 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 ಬಿಲ್ ಮಾಡ್ಕೊಂಡಾರ, ಮತ್ತೆ ಅದೇ ನೀರಿನ ವ್ಯವಸ್ಥೆ ಅದು ಒಂದು ಬೋರ್ ಕೂಡ ಹಾಕಿಲ್ಲ ನೋಡ್ರಿ ಅದನ್ನು.
ಹ್ಞೂ.
ಒಂದು ಬೋರ್ ಹಾಕಿದ್ರೆ ಈ ಏರಿಯಾಕ್ಕೆಲ್ಲ ಫುಲ್ ಹತ್ ನೋಡ್ರಿ. ಈ ಏರಿಯಾದಾಗ ಒಂದು ಆ ಟಾಕಿಗೆ ಒಂದು ಬೋರ್ ಆಗ್ಬೇಕು ಕೊಟ್ಟ.
ಈಗ ಇವು ಒಂದು ವರ್ಷ ಆಯ್ತು, 3 ವರ್ಷ ಆಯ್ತಪ್ಪ ನೀರಿನಿಲ್ಲ ಅಂದಾಗ ಭಾಳ ತ್ರಾಸ ಆಯ್ತು. ಅವ್ರು ಗೆದ್ದಂಗೆಲ್ಲ ಗೆದ್ದಂಗೆಲ್ಲ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಅನ್ಕಂತ ಹೋದಂಗೆಲ್ಲ ಇವ್ರನ್ನ ಯಾರ ಪಾಟಿಗೆ ಅವ್ರು ತೆಗ್ದ ಮಾಡ್ಕ್ಯಂತ ದೂರ್ಲದ ಅನ್ಕಂತ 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 ಹಂಗೆ ಹೊಂಟಾರ. ಏನ್ರಿ ನೀರಿಂದ ಈಗ ಆ ನೀರು ಬರಂಗಾಗ್ಬೇಕು. ಈಗ ಅವ್ರು ಏನು ಮಾಡ್ತಾರೆ ಪಂಚಾಯತ್ PDO ಅವರು, ಈಗ ನೀರಿನ ಟಾಕಿ ಬಿಡ್ತಾನೋ ಏನು ಅದನ್ನು ಬೋರ್ ಹಾಕಿ ಏನಾರ ಟಾಕಿ ಕಲೆಕ್ಷನ್ ಕೊಡ್ತಾನೋ ಗೊತ್ತಿಲ್ಲ. ಅದನ್ನು ಅವ್ರ ಗಮನಕ್ಕೆ ಮಾಡ್ಬೇಕು ರೀ, PDO ಗಮನಕ್ಕೆ ತಗೊಂಡು ಮಾಡ್ಬೇಕು ಈಗ ಅದನ್ನು.
ಅದ್ ಗೆದ್ದ ಮೇಲೆ ಪಿಂಗ ಮಾತಾರ, ಅದ್ರಂಗ ಪಿಂಗ ಮಂದಿಗೆ ಪಿಂಗಿಟ್ಟ ಹೊಡ್ತಾರ ಅವ್ರು. ಅವ್ರಿಗೇನ ಅರ್ಥ ಅದಂತ ಮಾಡಿದೆ ಅಲ್ಲವ್ರಿಗೆ ಏನಂದ್ರನ ಇಲ್ಲ, ಚಪ್ಪಲ್ ತಗೊಂಡ್ ಹೊಡೆದ್ರನ ಆಚೆಗಿಲ್ಲ, ಹೊಡೆದಿಲ್ಲ ಅಂತಾರ ಅವರು. ಅದೊಂದು ಟೈಮ್ ಹೊಡೆದ್ರನ ಈಗ ನಾವು ಬಂದಾಗ ಹೊಡೆದು ಕಳಿಸ್ತೀವಿಲ್ಲ, ಹೊಡೆದಿಲ್ಲ ನಮಗೆ ಅಂತಾನೆ ಹೊಂಟ್ರ ಅವ್ರು. ಅದ್ರಾಗಿ ಹಂಗೆ ಆಗಿ ಹಿಂಗೆ ಹಿಂದಕ್ಕೆ ಬಿದ್ದೀವಿ ನಾವು.
ಮತ್ತೆ ಓಟ್ ಕೇಳಕ್ಕೆ ಬರ್ತಾರಲ್ಲ ನೀವು ಅವಾಗ ಕೇಳಬೇಕಿತ್ತಲ್ಲ.
ಮತ್ತೆ ಓಟ್ ಕಳಕ್ ಬರ್ತಾರ. ನಾವು ಒಲೆ ಒಲೆ ಅಂದ್ರೆ ಸುಮ್ಮನೆ ರೇಟ್ ಬಿಟ್ಟಾಗ ಅದ 200 ರೂಪಾಯಿ ಇಟ್ಟು ಹೋತಾರ ಲಾಳೆನವ್ರು. ಅವ್ರೇನ ಅದೇ ರೊಕ್ಕದ ನಾವು ಉಡ್ತೀವ?
200 ರೂಪಾಯಿದಾಗ ನಾವು ಓಟ್ ಹಾಕಿ ಬರ್ತೀವಿ ನೋಡಿ.
ಹಾಂ, ನಮ್ಗೇನು ಬೇಡ, ನೀರು ಬೇಕು ನೀರು ಬೇಕಂತ ಹೇಳಿ ಹೇಳಿ ಸಲ್ಲ ಸಾಕಾಗ್ಬಿಟ್ಟದ ಅವ್ರಿಗೆ.
ಹ್ಞೂ.
ಅರ್ಥ ಇರ್ಬೇಕು ಅನ್ನ ಉಣೆ ಮನುಷ್ಯಾಗಾದ್ರ. ಅವ್ರೇನ ಎಲ್ಗೆ ತಿಂತಾರ ಒಟ್ಟಿಗೆ ಅನ್ನನೇ ಉಣ್ತಾರ. ಒಂದ್ ಸರ್ತಿ ಹೇಳ್ತಾರಪ್ಪ, ತಿರ್ಗಿ ಹೇಳಕನ ಮತ್ತೆ ಇದು ನಮಗೆ ನಾಚಿಗೆ ಬಂದಂಗೆ ಆಗ್ಯದ ನೋಡ್ರಿ. ನಮ್ಮ ತಿಪ್ಪಲ್ ನಮಗೆ ಗೊತ್ತು, ನಮ್ಮ ಸಂಕಟ ನಮಗೆ ಗೊತ್ತು.
ಇಲ್ಲ, ನೀವು ಅಲ್ಲಿ ಹೋಗಿ ಹೇಳ್ಬೇಕಿತ್ತಲ್ಲ ಅವ್ರಿಗೂ ಭೇಟಿಯಾಗಿ.
ಎಲ್ಲಿ ಭೇಟಿಯಾಗಂದ್ರಿ ನಾವು ಹೋದ್ರೆ ಏನಂತಾರಲ್ಲ, ನಾವು ಎಲ್ಲಿಗೆ ಹೋಗೋದಲ್ಲ ಬರೋದಿಲ್ಲ.
ಎಲ್ಲಿ ಹೋಗಮ್ರಿ, ಎಲ್ಲಿ ಭೇಟಿ ಆಗಕ್ ನಮ್ಮಂತ ಪಿಸ್ನಾಸ್ಗಳ
ಹಾಂ, ನಮ್ಮ ಹತ್ರ ಯಾರು ಕೇರ್ ಮಾಡ್ತಾರ? ಯಾವ್ದಂತ ಮಾದ ಇದ್ದಾಗ ಬರ್ತಾರ, ಅದೊಂದು ಟ್ಯಾಕ್ಸ್ ಅಂತಾರ, ಹೋತಾರ ಆ ಕಡೆ ತಿರುಗಿ ಸತ್ರ ಅನ್ನಗಲ್ಲ ಬದುಕ್ರ ಅನ್ನಗಲ್ಲ.
ಏನ್ ಮಾಡ್ರಿ ಅವ್ರು ನಮ್ಮ ಉಪ್ಪಾಡಿ
ಅವ್ರು ಏನು ಮಾಡ್ಯಾರ ನಮ್ಗೆ? ಏನು ಅವ್ರದ್ದೇನು ಒಂದು ಮುಲಾಜಿಲ್ಲ ನೋಡಪ್ಪ, 1 ರೂಪಾಯಿ ಮುಲಾಜಿಲ್ಲ ಲಾಳನವ್ರು. ಯಾವ್ದನ್ನ ಇದ್ದಾಗಂದೆ ಬರ್ತಾರೆ ತಿನ್ನಾಕ ತೊಂಬಲ ಆಯ್ತು. ಮತ್ತೆ ಟ್ಯಾಕ್ಸ್ ಅಂತಾರ, ಗೆದ್ದ ಮೇಲೆ ಆಯ್ತು ತಿರ್ಗಿ ನಮ್ಮನ್ನ ಮಾತನಾಡ್ಸ್ತಾರ ಅವ್ರು.
ಹ್ಞೂ.
ಎಲ್ಲಾರು ಮಾಡ್ಯಾರ, ಹಂಗೆ ಮಾಡ್ಯಾರ.
ಹಾಂ, ಎಲ್ಲಾರು ಹಂಗೆ ಮಾಡ್ಯಾರ ನಮ್ಗೆ.
ನಮ್ಗೆ ಏನೇನ್ ಮಾಡಿರಿ ಯಾರು?
ಯಾ ನಾಗಣ್ಣ ಯಾವತ್ತು ನಿಂತ್ರನ ಒಂದು ಏನಂದ ಎಲ್ಲ ನಾಗಣ್ಣವ್ರು ಮನೆಯೊಳರ ನಿಂತಾರ, ಬಡ್ಲವ್ರಲ್ಲ ಮನೆಯೊಳರ ನಿಂತಾರ.
ಹ್ಞೂ.
ಒಂದು ಏನೋ ಇದು ಹೆಂಗ ದೊಡ್ಡದು ಮನೆ ಅಂಬದು ಏನು ಇಲ್ಲ ಇಲ್ಲ ಒಂದು ಸೂರು. ಬ್ಯಾರೆದವ್ರು ಬಿಡಪ್ಪ ಅಂದ್ರ ನಾಕೆ ಅನ್ನಕ್ ಬರ್ತದಂದ, ಏ ಮನೆಯೊಳವ್ರು ಬರ್ತಾರ ಬಿಡು ಬಿಡು ಅಂದಾಗ ಹಂಗೆ ಅಪ್ಪನಿದ್ವಿ ನಾವು. ಏನು ಮಾಡಿಲ್ಲ ನಮ್ಗೆ. ನೀರ ಇರ್ಬೇಕಿಲ್ಲ ಕರೆಕ್ಟ್.
ಈಗ ನೋಡ್ರಿ, ಈಗ ಒಂದು ವರ್ಷ 3 ವರ್ಷ ಆಯ್ತು ಈಗ ತಾಯಿ ಕುಂದ್ರಿಸಿದಾಗಲೇ ನಮ್ಗೆ ನೀರಿಲ್ಲ,
ಹಾಂ.
ಲೆಕ್ಕದಾಗಿಲ್ಲ. ನಾವು ಏನು ಆ ಕಡೆ ಮಂದಿಗೆ ಒಂದು 4 ಮಂದಿಗೆ ನೀರು, ಈ ಕಡೆ ಮಂದಿಗೆ ನಾವು ಎಲ್ಲೇನೋ ಅಲ್ಲಿ ದೂರ ಹೋಗಿ ಬರ್ಬೇಕು. ಮತ್ತೆ ಎಲ್ಲರಿಗೆ ನೀರು ನಾವು ಹೊರ್ಬೇಕಾದ್ರೆ ಹೆಂಗೆ? ಎಲ್ಲ ದನ ಕರ ಕಟ್ಟಿಕೊಂಡವ್ರು ಮತ್ತೆ ಎಲ್ಲಿ ತಾನು ಹೊರ್ಬೇಕು ನಾವು? ನೀರು ಸಲಕ್ಕೆ ದನ ಕೂಡ ಮಾರೀವಿ.
ಹ್ಞೂ.
ಮತ್ತೆ ಇವ್ರು ಎಲೆಕ್ಷನ್ ಮಾಡಿ ನಮ್ಗೇನು ಫಾಯ್ದೆ ಮಾಡ್ಯಾರ ಹೇಳು?
ಮತ್ತೆ ಯಾರನ್ನ ಬಂದಾಗ ಕೇಳಬೇಕಿತ್ತಲ್ಲಮ್ಮ ನೀವು?
ಅವ್ರು ಬರೋದಿಲ್ರಿ ನಮ್ಮ ಮನೆಗೆ, ಬರೋದಿಲ್ಲ.
ಹ್ಞೂ.
ಇತ್ನೇ ಬರ್ತಾನೆ ಓಡಾಡ್ಕೊಂತ. ಮತ್ತೆ ಈತ ಮಾಡ್ಯಾನ, ನಾನು ಇಲ್ಲಿ ಬಂದ ನಾನು.
ಹ್ಞೂ.
ಹಾಂ, ನಿಮ್ಮನ್ನ ಕರ್ಸ್ಯಾನ ನೋಡ, ಏನಿಲ್ಲ.
ಈಗ ದೊಡ್ಡ ಟಾಕಿ ಕಟ್ಟಿದ್ರಲ್ಲಮ್ಮ, ಆವಾಗಲೇ ನೀರಿಲ್ಲ?
ಹಾಂ, ಅವಾಗ್ಲಿದ್ದ ನೀರಿಲ್ಲ ನೋಡ್ರಿ. ಇದಕ್ಕೆ ಬರ್ತದ್ದು ಮೊದಲು.
ಮೊದಲು ಬರ್ತಿದ್ವಾ?
ಹ್ಞೂ, ಮೊದಲು ಬರ್ತದ್ದು.
ಹ್ಞೂ.
ಈಗ ಟಾಯ್ಕ್ ಕಟ್ಟಿದಾಗಲಿದ್ದು ಒಂದು ಹನಿ ನೀರಿಲ್ಲ. ನಾವು ಇದ್ದಲ್ಲಿ ತಾನು ಹೋಗ್ಬೇಕು, ಎಲ್ಲೇ ನಾವು ಮೋಟ್ರ್ ಚಾಲು ಮಾಡಿದಿರ್ತ
ಮತ್ತು ಇವಾಗ ಹೋಗಿ ಎಲ್ಲಿ ತುಂಬ್ಕೊಂಬರ್ತೀರಾ ನೀವು?
ಅಲ್ಲಿ ನಾ ಈಗ 1 ಕಿಲೋಮೀಟ್ರ್ ಆಗ್ತದೆ, ಅಲ್ಲಿಗೆ ಹೋಗ್ಬೇಕು ರೀ ಕುಡಿಯಕ್ಕೆ ನೀರು ಹೊತ್ಕೊಂಬರಕ್ಕೆ. ಇಲ್ಲ ಗದ್ದೆಗೆ ಎಲ್ಲಿ ಚಾಲು ಮಾಡಿದಲ್ಲಿ ಹೋಗ್ಬೇಕು ಹೊತ್ಕೊಂಬರಕ್ಕೆ.
ಹ್ಞೂ.
ಮತ್ತು ಇಷ್ಟೇ ನೋಡ್ರಿ, ಏನಿಲ್ಲ ನೀರಿಂದ ನಮ್ಗೆ ಇದು.
ಮತ್ತು.
ಗೆರೆತಾನ ಏನು ಹಾಕ್ತಾರೆ, ಎದ್ದ ಮೇಲೆ ಯಾರು ಬರ್ತಾರೆ ನಮ್ಗೆ ಕೇಳಕ್ಕೆ? ನಮ್ಮಂಥವ್ರನ್ನ ಯಾರು ಕೇಳ್ತಾರೆ ಹೇಳಿ? ಈಗ ಇಲ್ಲಿಗೆ ಬರ್ತಾರೆ ಅವ್ರು ಕೇಳಕ್ಕೆ.
ಹ್ಞೂ.
ಕೇಳಕ್ಕೆ ಬರೋದಿಲ್ಲ ಅವರು. ನಾವು ಮತ್ತೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ತರೋದು, ಕುಡಿಯೋದು.
ಕೈ ಬೋರ್ ಹಾಕಿ ಕೊಡಂತೇಳಿ ಹಾಕಿಲ್ಲ ಅವರು.
ನಮಗ್ ಏನು ಬೇಡ, ನೀರ್ ಮಾಡ ಅಂತೇಳಿ ನಾನು.
ಏನು ಬೇಡ ನಮ್ಗೆ, 1 ರೂಪಾಯಿ ಕೊಡಬಾರ್ದು ಅಂತಲೂ ಹೇಳಿ ಎಲ್ಲ ಒಟ್ಟು ಹೇಳಿವ.
ಹ್ಞೂ.
ಎಲ್ಲ ಯಾರ್ಯಾರು ಮಾಡಿಲ್ಲ ನಮ್ಗೆ. ಈಗ PDO ಬರೋದು ಬಿಟ್ಟು ಯಾರನ್ನ ಬರಲ್ಲ ಅಂತ.
ನಮ್ಮ ನೀರಿಂದ ಯಾರು ಕೇರ್ ಮಾಡಾರಿಲ್ಲ ನೋಡಿ.
ಈಗ ಬಳಸೋಕ್ಕೆ ಮತ್ತು ಕುಡಿಯೋಕೆ ಇದೆ ಒಂದೇನಾ ನೀರನ್ನು?
ಇದು ಒಂದೇ ನೀರು,
ನೀರೇನಿಲ್ಲ ನಮ್ಗೆ,
ಹ್ಞೂ.
ಇದು ಒಂದೇ ನೀರಾಗಿ ಬಳಸಕ್ಕಿದೆ, ಕುಡಿಯೋಕ್ಕಿದೆ, ಚಂದ ಇತ್ತು.
ಎಲ್ಲ ನೀರ್ ಇದನ್ನೇ.
3 ವರ್ಷದಿಂದ ನಮ್ಗೆ ಹಿಂಗಾಗಿ
ಹ್ಞೂ.
ಮೊದ್ಲ ಬೇಕಾದ
ಮೂರು.
ಅದು ಟಾಕಿ ಕುಂದ್ರಿಸಿದ್ರಲ್ಲ, ಅದ್ರಲ್ಲಿಂತ ಆಗ್ಯದ ನೋಡೋದು.
ಅದ್ರಲ್ಲಿದ್ದ ಆಗ್ಯದ ನೋಡಿ. ಯಾರಿಗೆಲ್ಲ
ಯಾವ ಟಾಕಿ?
ಅದು ದೊಡ್ಡ ಟಾಕಿ, ಅದ್ರಲ್ಲಿಂತ ವಾಲ್ ಮಾಡಿದ್ರು.
ಹಾಂ.
ನಾವು ಹೋದ್ರೆ ಅವ್ರು ಯಾಕೆ ನಾವು ಈ ಕಡೆ ಬರೋದು, ಆ ಕಡೆ ತಿರ್ಗೋದು, ಹಿಂಗೆ ನಡಿತೇವೆ.
ಅದು ಮಾಡಿದಾಗ ಒಂದು ನೀರು ಬರಬೇಕಿತ್ತಲ್ಲ, ಯಾಕೆ ಬರ್ತಾಯಿಲ್ಲ?
ಬರಲಿಲ್ಲ, ನೀರೇ ಬರಲಿಲ್ಲ ನಮ್ಗೆ,
ಅವ್ರೆಲ್ಲ ಅಲ್ಲೇ ಅಲ್ಲಿ ಮಾಡ್ಕೊಂಡಾರಂತ
ಹ್ಞೂ.
ನೀರೇ ಬರಲಿಲ್ಲಪ್ಪ ಯಪ್ಪ. ನಮ್ಗೆ ದೊಡ್ಡ ತ್ರಾಸು. ನಮ್ಗೆ ಎಷ್ಟಿದ್ರು ನೀರು ಬೇಕಂದ್ರೆ ಕೂಡ ಒಬ್ರು ಹೆಲ್ಪ್ ಮಾಡಿಲ್ಲ ನಮ್ಗೆ, ಯಾರು ನಮ್ಮನ್ನ ಮಾತಾಡ್ಸಿಲ್ಲ.
ಯಾರು ಕೇಳೇ ಇಲ್ಲ ನಮ್ಗೆ.
ತಗೊಂಡು ಗದ್ದೆಗ ಹಾಕಿದ್ವು, ಮತ್ತೆ ಚಾಲು ಮಾಡಿ
ಹಾಂ.
ಬೋರಿಂಗ್ ಹೊಡೆದು ಒತ್ಕೊಂಬರೋದನ್ನ ತೋರ್ಸಲ್ಲನ್ರಿ. ಈಗ ಅಲ್ಲಿಗೆ ಹೋಗ್ತೀವಿ ನೋಡ, ನಮ್ಮ 2 ಕಿಲೋಮೀಟ್ರ್ ಮ್ಯಾಗ ಹೋಗ್ತೀವಿ ಹೊರಕ್ಕೆ ನೀರು.
ಹಾಂ.
ಅಲ್ಲಿಗೆ ಹೋಗಿ ಒತ್ಕೊಂಬಂದು ಕುಡ್ತೀವಿ ನೋಡಿ. ಅಧ್ಯಕ್ಷರಿಗೆ ಹೇಳಿದ್ವಿ, ನಂಬರ್ಗೆ ಹೇಳಿದ್ವಿ, ಯಾರು ಹೇಳಿದ್ರು ಕೇಳಿಲ್ಲಮ್ಮ.
ಯಾರು ಕೇರ್ ಮಾಡಿಲ್ಲ ನಮ್ಗೆ.
ಹಾಂ, ನಿಮ್ದು ಹೆಚ್ಚಿಂದ ಅಂತಾರ್ರಿ. ನಾಷ್ಟು ಮತ್ತೆ ಏನಿಲ್ಲ, ನಮ್ಗೆ ನೀರು ಬೇಕಂದ್ರೆ ಬೇಕು ನೋಡಪ್ಪ. ಯಾವ ತನ ಬರಲಿ, ಇಷ್ಟೇ ನುಡಿಯೋದು ನಾವು.
ಹ್ಞೂ.
ಹ್ಞೂ.
Kurubaradoddi ಅಂತ ಹಳ್ಳಿ, ಸುಮಾರು ಒಂದು 30-40 ಮನೆಗಳು ಇದ್ದಾವೆ. ಇಲ್ಲಿ ಇರ್ತಕ್ಕಂಥ ಮನೆಯವರಿಗೆ ನೀರಿನ ಭಾಳ ಸಮಸ್ಯೆ ಇದೆ. ನೀರಿನ ಸಮಸ್ಯೆ ಅಂದರೆ ಅವರು ಪ್ರತಿಯೊಬ್ಬರು ಕುರಿ ಮರಿ ದನ ಕರುಗಳು ಎಲ್ಲ ಸಾಕಿಕೊಂಡಿದ್ದಾರೆ. ಆದರೆ ಇಲ್ಲಿ JJM pipeline ಮಾಡಿದ್ದಾರೆ, ಆಮೇಲೆ water tank ಕಟ್ಟಿದ್ದಾರೆ, ಆಮೇಲೆ 2 ಟ್ಯಾಂಕ್ ಗುಮ್ಮಿಗಳು ಕುಂದಿರ್ಸ್ಯಾರ. ಆದರೆ ಒಂದು ಹನಿ ನೀರು ಇಲ್ಲ. ಅದಕ್ಕಾಗಿ ಊರಿನ ಜನಗಳಿಗೆ ನೀರಿನ ಸಮಸ್ಯೆ ಭಾಳ ಇರೋದ್ರಿಂದ ಹೋಗಿ 2 ಕಿಲೋಮೀಟ್ರ್ 1 ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ನೀರು ತೊಗೊಂಬರ್ತಾರೆ. ಆಮೇಲೆ ಸುತ್ತಮುತ್ತ ಹಳ್ಳಿ ರೈತರು ಬೋರ್ ಹಾಕಿದಲ್ಲಿ ಹೋಗಿ ಅಲ್ಲಿ ಚಾಲು ಆದಾಗ ಹೋಗಿ ನೀರು ತೊಗೊಂಬರ್ತಾರೆ. ಭಾಳ ಸಮಸ್ಯೆ ಐತೆ ನೀರಿಂದು. ಇಲ್ಲಿ PDOಗಳು ಗಮನಕ್ಕೆ ತಂದರೂ ಕೂಡ PDO ಆಯಿತು ಮಾಡ್ತು ಅಂತ ಹೇಳ್ತಾ ಇದ್ದಾರೆ. ಅಧಿಕಾರಿಗಳು ಬಂದು ಮಾಡ್ತೀವಿ, ನಿಮ್ಗೇನು ತೊಂದರೆ ಇಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಓಟ್ ಕೇಳೋಕೆ ಬಂದಾಗೆಲ್ಲ ನೀರು ಕೊಡ್ತೀವಿ, ಎಲ್ಲ ಮಾಡ್ತೀವಿ, ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಇನ್ನೂ ಇವರಿಗಾದರೂ ಯಾರೂ ನೀರು ಕೊಟ್ಟಿಲ್ಲ. ಆದರೆ ಓಟ್ ಹಾಕೋ ಪೂರ್ತಕ ಅವ್ರು ನಿಮಗೆಲ್ಲ ಮಾಡಿಕೊಡ್ತೀವಿ, ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರು ಗುಮ್ಮಿನೂ ಕಟ್ಸ್ಯಾರ, ಟ್ಯಾಂಕರ್ನು ಕಟ್ಸ್ಯಾರ, ಅದಕ್ಕೊಂದು ಹನಿ ನೀರಿಲ್ಲ. ಪೈಪ್ಲೈನು ಮಾಡ್ಯಾರ, ಮತ್ತು ಆಮೇಲೆ 2 ಗುಮ್ಮಿ ಕುಂದಿರ್ಸ್ಯಾರ, ಮಾರಾಯಣ ಟ್ಯಾಂಕರ್ ಕಟ್ಟ್ಯಾರ, ಒಂದು ಹನಿ ನೀರು ಕೂಡ ಬರ್ತಾ ಇಲ್ಲ. ಈಗ ಸುಮಾರು 1 ಕಿಲೋಮೀಟ್ರು 2 ಕಿಲೋಮೀಟ್ರ್ ದೂರದಿಂದ ಹೋಗಿ ನೀರು ತೊಗೊಂಬರ್ತಾ ಇದ್ದಾರೆ. ಇಲ್ಲಿ ನೀರಿನ ಭಾಳ ವ್ಯವಸ್ಥೆ ಐತಿ, ಕಷ್ಟ ಐತಿ. ಅದಕ್ಕಾಗಿ ಸೂಕ್ತ ಕ್ರಮ ತಗೊಂಡು PDO ಆಗಲಿ, ಇ ಆಗಲಿ, ಆಮೇಲೆ ಮೇಡಮ್ MLA ಅವರಾಗಲಿ, ಯಾರಾಗಲಿ ಅವ್ರು ಬಂದು ನೀರಿನ ವ್ಯವಸ್ಥೆ ಮಾಡ್ಬೇಕಂತಲ್ಲಿ ಕೇಳ್ಕೊಳ್ತೀನಿ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇದ್ರ ಬಗ್ಗೆ ಚರ್ಚೆ ಮಾಡಿದಾಗ ಮೇಡಮ್ ಅವ್ರು ಹೇಳಿದ್ರು, ಇಲ್ಲ ಇದು ಸರಿಪಡಿಸ್ತೀವಿ, ಒಂದು ಸ್ವಲ್ಪ ಸರಿಪಡಿಸಿಗೇಸಿ ನಾವು ಮಾತಾಡಿಗೇಸಿ ಬಗೆಹರಿಸ್ತೀವಿ ಅಂದರು. ಮೇಡಮ್ಗೆ ಭೇಟಿಯಾಗಿ ಈಗ ಸುಮಾರು 2 ಸರಿ ಭೇಟಿಯಾಗಿದ್ದೀನಿ, ಆದ್ರೆ ಇವತ್ತಿಗೆ ಇನ್ನೂ ಏನು ಕೆಲಸ ಆಗಿಲ್ಲ. ಹಿಂಗಾಗಿ ಇವತ್ತು ನಾಳೆ ಮತ್ತೊಂದು ಸರಿ ಜನ ಕರ್ಕೊಂಡೋಗಿ ಭೇಟಿಯಾಗಿ ಬರ್ತೀವಿ. ಈಗ ಭೇಟಿಯಾಗಿ ಬಂದ ನಂತರ ಅವಾಗ ಕೆಲವೊಂದ್ಸಲ ಟ್ಯಾಂಕರ್ ಹಚ್ಚಾರ ಕುಡಿಯಾಕ, ನೀರು ಹೊಡ್ಯಾಕ. 2 ದಿನ ನಾವು ಭೇಟಿ ಆದಮೇಲೆ ಈಗ ಬೋರಿನ ಸಡನ್ನಾಗಿ ಆಗಂಗಿಲ್ಲ ಅಂತೇಳಿ ಗೇಸಿ ಟ್ಯಾಂಕರ್ಗಳು ಹಚ್ಚಾರ ಹೊಡಿಸಾಕ. ಇವರಲ್ಲಿ ಏನು ಟ್ಯಾಂಕರ್ ಗಿಂಕರ್ ಏನು ಕೊಟ್ಟಿಲ್ಲ. ಮತ್ತು ಇವ್ರು ಟ್ಯಾಂಕರ್ ಕೊಡ್ತಾರೋ ಕೊಡೋದಿಲ್ಲ ಗೊತ್ತಿಲ್ಲ. ಇನ್ನು ಇವತ್ತು ನಾಳೆ ನೋಡ್ಕೊಂಡು ಗೇಸಿ ಮತ್ತೆ ಕರಿಯಮ್ಗೆ ಒಂದ್ಸಲ ಎಲ್ಲರನ್ನ ಕರ್ಕೊಂಡೋಗಿ ಭೇಟಿ ಮಾಡಿಸಿ, ಈಗ ನಾವು ಶಾಶ್ವತ ಪರಿಹಾರ ಸಿಗಬೇಕಪ್ಪ ಅಂತಂದ್ರೆ ನಾವು ಆಫೀಸ್ ಮುಂದೆ ಕುಂದ್ರದೇ ಸೂಕ್ತ. ನಾವು ಈಗ ಕರಿಯಮ್ಮವ್ರಿಗೆ 2 ಸರಿ ಭೇಟಿ ಇದ್ದೀವಿ, ಕರಿಯಮ್ಮವರು ಅವ್ರು ಗಮನ ಹರಿಸ್ತೇ ಇಲ್ಲ. ಆದ್ರೂ ಇವತ್ತು ಯಾವ ಅಧಿಕಾರಿಗೂ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಸುಮಾರು ದಿನಗಳಿಂದ ಜೆಜೆಎಂ ತಯಾರು ಮಾಡಿ ಗೇಸಿ ಎಲ್ಲ ಪೈಪ್ಲೈನ್ ಮಾಡಿದ್ವಿ ಅಂತ ಹೇಳ್ತಾರೆ. ಎಲ್ಲ ಪೈಪ್ಲೈನ್ ಎಲ್ಲ ಹಳೆ ಪೈಪ್ಲೈನ್ ಕಲೆಕ್ಷನ್ ಕೊಟ್ಟು ಅದೇ ತಾತ್ಕಾಲಿಕ ಒಂದು ನಾಳ 2 ನಾಳಕ ನೀರು ತೋರಿಸ್ಬಿಟ್ಟು ಆಮೇಲೆ ಯಾವ ಟ್ಯಾಂಕರ್ಕ ನೀರು ಏರ್ಸದೇ ಫೈನಲ್ ಬಿಲ್ ಮಾಡ್ಕೊಂಡಿದ್ದಾರೆ. ಪಂಚಾಯತಿ ಅವರು ಹ್ಯಾಂಡ್ ಓವರ್ ಮಾಡಿವಿ ಅಂತ ಹೇಳ್ತಾರೆ. ಇವತ್ತಿಗೂ ಪಂಚಾಯತಿ ಅವರು ಒಂದು ಮೋಟ್ರ್ ಹಾಕಿ ಕೊಡಿಸಿಲ್ಲ, ಒಂದು TC ಕುಂದಿಸ್ಕೊಟ್ಟಿಲ್ಲ. ಈಗ ನೀರು ಬೇಸಿಗೆ ಟೈಮ್ ಬಂದ್ರೆ ನಾವು ಬೇರೆ ಬೇರೆ ತಲ್ಲಿ ಹೋಗಿ ನೀರು ತರಂಗಾಗ್ಯದ ಜನಗಳಿಗೆ. ಬೇರೆ ಎಲ್ಲಿ ಹಳ್ಳ ಐತೆ ಅಂದ್ರೆ 1 ಕಿಲೋಮೀಟ್ರ್ ತನಕ ಹೋಗಿ ಹೊತ್ಕೊಂಬಂದು ನೀರು ಕುಡಿತಾರೆ. ಈಗ ಅದ್ರ ಜೊತೆಗೆ ಮನುಷ್ಯರು ಕುಡಿಬೋದು, ದನಕರ ಸುಮಾರು ದನಕರಗಳು ಸಾಕ್ಯಂಡಾರ ಇಲ್ಲೆಲ್ಲ ದೊಡ್ಡಿಗೊಳಗೆ. ಆ ದನಕರುಗಳಿಗೆ ಕುಡಿಯೋಕೆ ನೀರಿಂದ ದೊಡ್ಡ ಸಮಸ್ಯೆ ಆಗೈತೆ. ಇವಾಗ PDO ಅವ್ರ ಜೊತೆ ಮಾತಾಡಿದರೆ PDO ಅವ್ರು ಹೇಳ್ತಾರೆ, ಹಿಂದೆ ಇದ್ದ PDO ಆಗಲಿ ಹ್ಯಾಂಡ್ ಓವರ್ ತೊಗೊಂಡಾನ, ನಾವು ಈಗ ಸದ್ಯಕ್ಕೆ ನಾವು ಫೈನಲ್ ಬಿಲ್ಲನ್ನು ತಡೆ ಹಿಡಿದ್ವಿ ಅಂತ ಹೇಳ್ತಾರೆ. ಅದು ಏನು ಹೇಳಿದಾರೋ ಏನಿಲ್ಲ ಗೊತ್ತಿಲ್ಲ. ನಮ್ಮ ಜನಗಳಿಗೆ ಸಮಸ್ಯೆ ಬಗೆಹರಿಬೇಕಂದ್ರೆ PDO ಕೂಡಲೇ ಇಲ್ಲಿಗೆ ಬರ್ಬೇಕಂತ ಹೇಳಿದ್ವಿ, ಆದ್ರೂ ಇನ್ನೂ ಬಂದಿಲ್ಲ. KB ಅವ್ರಿಗೂ ಕೇಳಿದ್ದೀವಿ, ಕರೆಂಟು ಸರಿಯಾಗಿ ಕೊಡೋದಿಲ್ಲ, ಕರೆಂಟ್ ಸರಿಯಾಗಿ ಇಲ್ಲಿ ನಮ್ಮಲ್ಲಿ ಸಪ್ಲೈ ಆಗಂಗಿಲ್ಲ. ಈ ಸುಮಾರು ಮನೆಗಳಿಗೆ ಬರೀ ಸರ್ವಿಸ್ ವೈರಿದ ಮ್ಯಾಗ ಕರೆಂಟ್ ಇದಾವೆ, ಅದನ್ನು ನಮ್ಗೆ ಬಗೆಹರಿಸ್ತಿಲ್ಲ. ಈಗ ನೀರಿನ ಬಗ್ಗೆ ಈಗ ಬೇರೆದವ್ರು ಫೋನ್ ಮಾಡಿ ಮಾತಾಡಿದರು, ಇಲ್ಲ ಈಗಾಗಲೇ ಸುಮಾರು ಒಂದು 10-15 ಲಕ್ಷ ಕೊಟ್ಟು ಟ್ಯಾಂಕರ್ಗಳು ಕಟ್ಸ್ಯಾರ. ಇವತ್ತಿಗೆ ಆ ಟ್ಯಾಂಕರ್ಗಳೆಲ್ಲ ಹಾಳು ಬಿದ್ದು ಹೋಗ್ಯಾವ.
ನಾ ಕರ್ಕೋಲಿ ಮನುಷ್ಯರ್ದು ಹೇಳ ಮೊದಲ.
ಹ್ಞೂ ಎಲ್ಲ ಎಲ್ಲ ಎಲ್ಲಕ್ಕೂ ಬೇಕಲ್ಲ, ಮೈ ತಕೊಳಕ್ಕೆ ಬೇಕು, ಬಟ್ಟೆಗೆ ಒಗ್ಯಾಕೆ ಬೇಕು. ಇದು ಎಷ್ಟು ತ್ರಾಸು ಅದ ರೀ ನೋಡಿರಿ. ನೀವು ತಿಳಿದು ಇದು ಮಾಡ್ಬೇಕು ರೀ.
ಇವಾಗ ಎಷ್ಟು ಕಿಲೋಮೀಟ್ರ್ ಹೋಗಿ ನೀರು ತರ್ತೀರ ನೀವು?
ಅರ್ಧ ಕಿಲೋಮೀಟ್ರ್ ಹೋಗ್ತೀವಿ ರೀ, ಹೋಗಿ ನೀರು ಹೊತ್ಕೊಂಬರ್ತೀವಿ ರೀ. ಹೋಗಿ ಹೊತ್ಕೊಂಬಂದು ದನ ಕರ್ಕ ಮನುಷ್ಯರಿಗೆ ಎಲ್ಲ ಭಾಳ ತಿಪ್ಪಲ ಅದ ರೀ.
ಮತ್ತು ಎಲೆಕ್ಷನ್ ಬಂದಿರ್ತಾರಲ್ಲ, ಅವ್ರು ಕೇಳಬೇಕಿತ್ತಲ್ವ?
ಮತ್ತು ಕೇಳಕ್ಕೆ ಕೇಳ್ತೀವಿ ರೀ, ಮಾಡ್ತೀವಿ ಅಂತಾರೆ, ಹೋಗಿ ಬಿಡ್ತಾರೆ ಅವರು.
ಹ್ಞೂ.
ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಏನು ಅವರಿಂದ ಹೋಗೋದು ಆತದನ್ರಿ ಕೆಲಸ. ಮತ್ತು ಮುಂದಿನ ಕೆಲಸ ರೀ ಯಾವಾಗ ಮಾಡ್ತಾರೆ ನೋಡಿ ನಮ್ಮವ್ರು ಅಂತ ಮಾಡಕತ್ತೀವಿ ರೀ. ಹೇಳ್ತೀವಿ ರೀ, ಎಲ್ಲ ಕೇಳಿ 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 ಎಲ್ಲ ಸಾಕಾಗಿಬಿಟ್ಟದ ರೀ. ಹೋಗ್ತೀವಿ ರೀ, ನಾವೇನು ನೇರಿಗೆ ಹೋಗೋದಿಲ್ಲ. ಅಲ್ಲಿ ಪಂಚಾಯ್ತಿಗೆ ಹೋಗ್ತೀವಿ, ಅಲ್ಲಿ ಎಲ್ಲೆಲ್ಲಿ ನಡೆದಲ್ಲಿ ಹೋಗ್ತೀವಿ. ಅವರು ನಮ್ಮ ಗಮನಕ್ಕೆ ತಗೊಳ್ರಿ. ಆ 3 ವರ್ಷ ಆಯ್ತು ಇಲ್ಲಿ ಬರೋಕೆ. ನಮಗೆ ನಾವು ಒಂದು ಅರ್ಧ ಕಿಲೋಮೀಟ್ರ್ ಹೋಗಿ ನೀರು ತರ್ತೀವಿ, ಅರ್ಧ ಕಿಲೋಮೀಟ್ರ್ ಹೋಗಿ ನೀರು ತಗೊಂಬಂದು ಕುಡಿತೀವಿ ರೀ. ಇದಕ್ಕೆ ಗುಮ್ಮಿಗಳಿಗೆ ನೀರೇ ಬರೋಲ್ಲ ರೀ. 2 ಗುಮ್ಮಿಗೆ ಬಂದರೆ ಒಂದು ಗುಮ್ಮಿಗೆ 2 ಗುಮ್ಮಿಗೆ ನೀರು ಬರೋಲ್ಲ, 4 ಕುಂದಿ ಸರಿ ಇದಕ್ಕೆ ಗುಮ್ಮಿಗೆ ನೀರೇ ಬರೋವಲ್ಲ ರೀ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.